ದೃಶ್ಯವನ್ನು ಕಂಡು ಏಕೆ ಹಾಗೆ ಹಲಗುವೆ? ಇದೆ ಇದೆ, ಈ ಗಂಡಾಂತರದಿಂದ ಪಾರಾಗಲು ಒಂದು ಮಾರ್ಗವಿದೆ.
ಗುರುದೇವ, ಗಂಡಾಂತರದಿಂದ ಪಾರಾಗಲು ಮಾರ್ಗವಿದೆ? ನನ್ನ ನಿರ್ದೋಷಿ ಪ್ರಜೆಗಳನ್ನು ರಕ್ಷಿಸಲು ಮಾರ್ಗವಿದೆ? ಗುರುದೇವ, ಗುರುದೇವ, ಅದೇನೆಂಬುದನ್ನು ತಿಳಿಸಿ ತಂದೆ. ಹೇಳಿ ತಂದೆ, ಹೇಳಿ, ಅದೇನೆಂಬುದನ್ನು ತಿಳಿಸಿ.
ತಿಳಿಸುತ್ತೇನೆ, ತಿಳಿಸುತ್ತೇನೆ ಅಶೋಕ. ಇಂದಿಗೆ ಪೌರ್ಣಮಿಯನ್ನು ಚಂದ್ರನು ಉದಯಿಸಲು ಕೇವಲ 7 ದಿನಗಳು ಮಾತ್ರ ಉಳಿದಿದೆ. ನಾಳೆ ಅರುಣೋದಯದ ಮುನ್ನ ಮುಂದಿನ ಚಂದ್ರೋದಯದವರೆಗೂ ನೀನು ದುರ್ಗೇಶ್ವರಿಯ ವ್ರತವನ್ನಾಚರಿಸಬೇಕು.
ಆಗಲಿ ಗುರುದೇವ, ತಮ್ಮಿಚ್ಛೆಯಂತೆ ದುರ್ಗೇಶ್ವರ ವ್ರತವನ್ನು ಆಚರಿಸುತ್ತೇನೆ.
ಆದರೆ ನೀನು ವ್ರತವನ್ನು ಆಚರಿಸುವುದು ನಿನ್ನ ಅರಮನೆಯಲ್ಲ, ನಿನ್ನ ರಾಜ್ಯದಲ್ಲೂ ಅಲ್ಲ.
ಮತ್ತೆಲ್ಲಿ ಗುರುದೇವ?
ನಿನ್ನ ರಾಜ್ಯದ ಗಡಿಯಿಂದ ಹೊರಗೆ.
ಅಂದರೆ?
ಅಂದರೆ ನೀನು ವ್ರತವನ್ನು ಎಲ್ಲಿ ಆಚರಿಸಬೇಕೆಂದಿರುವೆ ಎಂದರೆ, ಹೌದು, ಹೌದು, ನೀನು ವ್ರತವನ್ನು ಇಲ್ಲಿ ನನ್ನ ಬಳಿಯಲ್ಲಿ ಆಚರಿಸಬಹುದು. ಏಕೆಂದರೆ 7 ದಿನಗಳು ನಿನ್ನ ನೆರಳು ನಿನ್ನ ರಾಜ್ಯದ ಮೇಲೆ ಬೀಳಬಾರದು. ಹಾಗೇನಾದರೂ ಬಿದ್ದರೆ ಮತ್ತೆ ಕ್ಷಾಮದ ಗೊಂದಲಕ್ಕೆ ಮೂಲ ಕಾರಣವಾಗಿ ಇಡೀ ನಿನ್ನ ರಾಜ್ಯವೇ ಸರ್ವನಾಶವಾಗುವ ಮುನ್ಸೂಚನೆ ನನ್ನ ದಿವ್ಯ ಜ್ಞಾನ ದೃಷ್ಟಿಯಿಂದ ಕಂಡುಬರುತ್ತದೆ. ಆದ್ದರಿಂದ ನೀನು ಇಲ್ಲಿ ನನ್ನ ಬಳಿಯಲ್ಲಿ ವ್ರತವನ್ನು ಆಚರಿಸುವುದು ಸೂಕ್ತವೆಂದು ತೋರುತ್ತದೆ.
ಆಗಲಿ ಗುರುದೇವ, ತಮ್ಮಿಚ್ಛೆಯಂತೆ ವ್ರತವನ್ನು ಇಲ್ಲಿಯೇ ಆಚರಿಸು.
ನಿನಗೆ ಶುಭವಾಗಲಿ. ಅಶೋಕ, ಮೊದಲು ನೀನು ಮಾಡಬೇಕಾದ ಕಾರ್ಯವೇನೆಂದರೆ ಈ ನಿನ್ನ ಸೈನಿಕರನ್ನು ನಿನ್ನ ಅರಮನೆಗೆ ಹಿಂದಿರುಗುವಂತೆ ಹೇಳಿ, ಅದು ಅಲ್ಲಿ ನೋಡು, ಅಲ್ಲಿ ಕಾಣುತ್ತಿರುವ ಆ ಗಂಗೆಯಲ್ಲಿ ಮಿಂದು ಬಾ. ನಿನಗೆ ವ್ರತಕ್ಕೆ ಬೇಕಾದದ್ದೆಲ್ಲವನ್ನು ನಾನೇ ನನ್ನ ಕೈಯಾರೆ ಅಣಿ ಮಾಡಿಕೊಡುತ್ತೇನೆ.
ಮಹದಾಜ್ಞೆ ಗುರುದೇವ.
ನಿನಗೆ ಶುಭವಾಗಲಿ.
ಎಲ್ಲರೂ. ಓಂ ನಮೋ ಭಗವತೆ ಭದ್ರಕಾಳಿ. ಓಂ ನಮೋ ಭಗವತೆ.
ಭದ್ರಕಾಳಿ. ಓಂ ನಮೋ ಭಗವತೆ ಭದ್ರಕಾಳಿ. ಓಂ ನಮೋ ಭಗವತೆ ಭದ್ರಕಾಳಿ. ಓಂ ನಮೋ ಭಗವತೆ ಭದ್ರಕಾಳಿ. ಓಂ ನಮೋ ಭಗವತೆ ಭದ್ರಕಾಳಿ.
ಧ್ಯಾನ ಸಮಾಧಿಯಲ್ಲಿ ಮಗ್ನನಾಗಿರುವ ಅಶೋಕ, ನಿನ್ನನ್ನು ಜೀವಂತ ಸಮಾಧಿ ಮಾಡುತ್ತೇನೆ. ಎಡೆ ಅಪ್ಪಳಿಸಿ ನಿಂತ ಗಜಸರ್ಪರಾಸನಿಗೆ ಕುಪ್ಪಳಿಸಿ ಬಂದ ಮಂಡೂಕವೇ, ನಿನ್ನನ್ನು ಈಗಲೇ ಸಂಹರಿಸುತ್ತೇನೆ.
ಉದಯ, ಸ್ವಲ್ಪ ನಿಲ್ಲು.
ಭಗವತೆ. ಓಂ
ಭಕ್ತ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ. ಕಣ್ಣು ತೆರೆ.
ಭಗವತೆ ಭದ್ರಕಾಳಿ. ಧನ್ಯನಾದೆ ದೇವಿ, ಧನ್ಯನಾದೆ. ಯಾರು ಯಾರು ನೀವು?
ನಿನ್ನ ಭಾಗದ ಮೃತ್ಯು.
ನನ್ನ ಭಾಗದ
ನಿಮ್ಮ ತಲೆಯನ್ನು ತಂದು ನಮ್ಮ ತಂದೆಯವರ ಪಾದಕ್ಕೊಪ್ಪಿಸಬೇಕು.